ಈ ಚಂಡಿಕಾ ಹೋಮದಲ್ಲಿ ಯಾವ ಮಂತ್ರಗಳನ್ನು ಉಪಯೋಗಿಸ್ತಾರೆ ನೋಡಿ, ಅದುವೇ ದುರ್ಗಾ ಸಪ್ತಶತಿ. 700 ಶ್ಲೋಕಗಳುಂಟು. ದುರ್ಗಾ ಅಂದ್ರೆ ಏನು ಅಂತ ತಿಳ್ಕೊಳ್ಳುವ. ರಜೋಗುಣ ಅಂತ ಹೇಳಿದ್ರೆ ತಮೋಗುಣ ಹಾಗೂ ಸತ್ವಗುಣ, ಇದು ಎರಡರ ಮಿಶ್ರ. ಮಹಾವಿಷ್ಣು ಲಕ್ಷ್ಮಿಯನ್ನು ವಿವಾಹವಾಗುವಂಥದ್ದು. ಈ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮಹಾಕಾಳಿಯಿಂದ ಶ್ವೇತವರ್ಣದವರು, ಅಂದರೆ ಈಶ್ವರ ಹಾಗೂ ಸರಸ್ವತಿ. ಪಾಠೋಯಂ ವಿಪ್ರಪಾಠಾಹ ಅಂತ ನಾವು ಈ ದುರ್ಗಾ ಸಪ್ತಶತಿಯನ್ನು ನಾವು ಓದ್ಬೋದು. ಪಾರಾಯಣವನ್ನು ಮಾಡುವಂಥವರು ಕೆಲವೊಂದು ನಿಯಮಗಳನ್ನು ಇಟ್ಟುಕೊಳ್ಬೇಕು. ಅವರು ಒಳಗೆ ಹಾಗೂ ಹೊರಗೆ ಶುದ್ಧರಾಗಿರಬೇಕು. ತಾಯಿಯ ಬಳಿಗೆ ಹೋಗಬೇಕು ಅಂತ ಹೇಳಿ ಆದರೆ ಭಕ್ತಿ ಮಾತ್ರ ಪ್ರಾಧಾನ್ಯ. ಇನ್ನು ಉಳಿದ 8 ದಿನಗಳ ಕಾಲವೂ ಕೂಡ ನಾವು ಈ ದುರ್ಗಾ ಸಪ್ತಶತಿಯಲ್ಲಿ ದೇವಿ ಮಹಾತ್ಮೆಯಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ, ಆಕೆಯ ಅನುಗ್ರಹಕ್ಕೆ ಹೇಗೆ ಪಾತ್ರರಾಗಬಹುದು ಅಂತ ಹೇಳುವಂಥದ್ದೆಲ್ಲವನ್ನು ಕೂಡ ತಿಳ್ಕೊಳ್ಳುವ.